ಕಟ್ಪುತ್ಲಿ ಭಾರತದ ಯಾವ ರಾಜ್ಯಕ್ಕೆ ಸೇರಿದ ಪ್ರಸಿದ್ಧ ತಂತಿ ಬೊಂಬೆಯಾಟ? Option A Kerala, option B Rajasthan, option C Tamil Nadu, option D Jharkhand. ಸರಿಯಾದ ಉತ್ತರ option B Rajasthan. Great Wall of ಚೈನಾವನ್ನು ಕಟ್ಟಲು ಎಷ್ಟು ವರ್ಷ ಬೇಕಾಯಿತು? ಆಪ್ಷನ್ ಎ 500 ವರ್ಷ, ಆಪ್ಷನ್ ಬಿ 1000 ವರ್ಷ, ಆಪ್ಷನ್ ಸಿ 1500 ವರ್ಷ, ಆಪ್ಷನ್ ಡಿ 2000 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 2000 ವರ್ಷ. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಶಾಲೆಗಳಿವೆ? Option A Maharashtra, option B Uttar Pradesh, option C Andhra Pradesh, option D Karnataka. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ರೋಮನ್ ಸಂಖ್ಯೆ ಸಿ ಯಾವುದನ್ನು ಪ್ರತಿನಿಧಿಸುತ್ತದೆ? Option A 10, option B 50, option C 100, option D 1000. ಸರಿಯಾದ ಉತ್ತರ ಆಪ್ಷನ್ ಸಿ 100. ಪಿಂಕ್ ಬಾಳೆಹಣ್ಣು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Kerala, option B Karnataka, option C Maharashtra, option D Assam. ಸರಿಯಾದ ಉತ್ತರ ಆಪ್ಷನ್ ಡಿ ಅಸ್ಸಾಂ. ಮೈಕ್ರೋಸಾಫ್ಟ್ ಕಾರ್ಪೊರೇಷನ್ನ ಸ್ಥಾಪಕರು ಯಾರು? Option A Bill Gates, option B Larry Page, option C Steve Jobs, option D Narayana Murthy. ಸರಿಯಾದ ಉತ್ತರ ಆಪ್ಷನ್ ಎ ಬಿಲ್ ಗೇಟ್ಸ್. ಮಹಾತ್ಮ ಗಾಂಧೀಜಿಯವರು ಭಾರತದ ಯಾವ ರಾಜ್ಯದಲ್ಲಿ ಜನಿಸಿದರು? Option A Punjab, option B Gujarat, option C Jharkhand, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಭಾರತ ದೇಶದ ಅತಿ ದೊಡ್ಡ ರೇಷ್ಮೆ ಉತ್ಪಾದಕ ರಾಜ್ಯ ಯಾವುದು? Option A Kerala, option B Rajasthan, option C Karnataka, option D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಭಾರತ ದೇಶದ ಮುಖ್ಯ ನ್ಯಾಯಮೂರ್ತಿಗಳ ನಿವೃತ್ತಿಯ ವಯಸ್ಸು ಎಷ್ಟು? ಆಪ್ಷನ್ ಎ 55 ವರ್ಷ, ಆಪ್ಷನ್ ಬಿ 60 ವರ್ಷ, ಆಪ್ಷನ್ ಸಿ 65 ವರ್ಷ, ಆಪ್ಷನ್ ಡಿ 70 ವರ್ಷ.
ಸರಿಯಾದ ಉತ್ತರ ಆಪ್ಷನ್ ಸಿ 65 ವರ್ಷಗಳು. ಯಾವ ಎಲೆಯನ್ನು ತಿಂದರೆ ಮೆದುಳು ಚುರುಕಾಗುತ್ತದೆ? ಆಪ್ಷನ್ ಎ ಬ್ರಾಹ್ಮಿ ಎಲೆ, ಆಪ್ಷನ್ ಬಿ ಪುದೀನ, ಆಪ್ಷನ್ ಸಿ ತುಳಸಿ, ಆಪ್ಷನ್ ಡಿ ಬಿಲ್ವಪತ್ರೆ. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಾಹ್ಮಿ ಎಲೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.